ಕರ್ತನು ತನ್ನ ಭಕ್ತನನ್ನು ತನಗಾಗಿ ಪ್ರತ್ಯೇಕಿಸಿದ್ದಾನೆಂದು ತಿಳಿದುಕೊಳ್ಳಿರಿ. ನಾನು ಕರ್ತನನ್ನು ಮೊರೆಯಿಡಲು ಆತನು ಕೇಳುವನು. ಶನಿವಾರ ಇಪ್ಪತ್ತ ಎಂಟನೇ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಂಥ ವೇದ ಭಾಗವು ಅರಸುಗಳು ದ್ವಿತೀಯ ಭಾಗ ನಾಲ್ಕನೇ ಅಧ್ಯಾಯದ ಮೂರನೇ ವಚನ. ಆಗ ಅವನು--ನೀನು ಹೋಗಿ ಹೊರಗಿರುವ ನಿನ್ನ ಎಲ್ಲ ನೆರೆಮನೆಯವರಿಂದ ಬರೀ ಪಾತ್ರೆಗಳನ್ನು ಕೇಳಿಕೋ, ಸ್ವಲ್ಪ ಮಾತ್ರ ತಕ್ಕೊಳ್ಳಬೇಡ ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರಲ್ಲಿ ಇರುವಂಥ ನಂಬಿಕೆ ಮತ್ತು ನಾವು ಮಾಡುವಂಥ ಕಾರ್ಯ ಆತನು ಮಾಡುವಂಥ ಅದ್ಭುತಗಳಿಗಿಂತ ಮುಂಚೆ ಹೇಗಿದೆ ಎಂಬುವಂಥದ್ದು ಬಹಳ ಮುಖ್ಯ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ನಂಬಿಕೆ ಮತ್ತು ಕಾರ್ಯ. ಕರ್ತನಲ್ಲಿ ಪ್ರಿಯರೇ, ಒಬ್ಬ ಸ್ತ್ರೀ ತನ್ನ ಯಜಮಾನನು ದೇವರ ಸೇವೆಯಲ್ಲಿ ಪ್ರವಾದಿಯಾಗಿದ್ದನು. ಆದರೆ ಅವನು ತೀರ್ಗಿ ಹೋದಾಗ ಬಹಳಷ್ಟು ಕಷ್ಟದಲ್ಲಿರುವಂತಹ ಪತ್ನಿ ಮಕ್ಕಳು ಸಾಲದ ಹೊರೆಯನ್ನು ಹೊರುವಂತಹ ಸ್ಥಿತಿ, ಮಕ್ಕಳನ್ನು ಸಾಲಗಾರರು ತೆಗೆದುಕೊಂಡು ಹೋಗುವಂತಹ ಪರಿಸ್ಥಿತಿ ಬಂದಾಗ ಆ ಸ್ತ್ರೀಯು ಎಲೀಷನ ಬಳಿಗೆ ಬಂದು ತನ್ನ ನೋವನ್ನು ತೋಡಿಕೊಂಡು, ತನಗಿನ್ನೇನೂ ಇಲ್ಲ, ಇರುವಂಥ ಮಕ್ಕಳು ಆಧಾರ, ಅವರನ್ನೂ ತೆಗೆದುಕೊಂಡು ಹೋಗುತ್ತಿದ್ದಾನೆ, ನನಗೆ ಸಹಾಯ ಬೇಕೆಂಬುದಾಗಿ ಬೇಡಿಕೊಳ್ಳುವಾಗ ಎಲೀಷನು ಆಕೆಯಲ್ಲೇನಿದೆ ಎಂಬುದಾಗಿ ಕೇಳುವಾಗ ಒಂದು ಬೊಕ್ಕಸೆ ಎಣ್ಣೆ ಇದೆ ಎಂಬುದಾಗಿ ಹೇಳಿದಾಗ ಎಲೀಷನು ಆಕೆಗೆ ಹೇಳಿದಂಥ ಮಾತು, ನೆರೆಹೊರೆಯವರ ಮನೆಯಲ್ಲಿ ಖಾಲಿಯಾಗಿರುವಂಥ ಪಾತ್ರೆಗಳನ್ನು ತೆಗೆದುಕೊಂಡು ಬಾ ಎಂಬುದಾಗಿ, ಅದು ಸ್ವಲ್ಪ ಅಲ್ಲ, ಹೆಚ್ಚಾಗಿ ತೆಗೆದುಕೊಂಡು ಬಾ ಎಂಬುದಾಗಿ. ಆದರೆ ಆಕೆ ಏನೂ ತಿಳಿಯದೆ ಎಲ್ಲವನ್ನು ನಂಬಿಕೆಯಿಂದ ತಂದಳೆಂಬುದಾಗಿ ನೋಡುತ್ತೇವೆ. ಮಕ್ಕಳು ತರುತ್ತಲೇ ಇದ್ದರು, ಎಲ್ಲ ಮುಗಿದು ಆ ಸಮಯದಲ್ಲಿ ಎಣ್ಣೆಯು ಸಹ ನಿಂತು ಹೋಯಿತು. ತಂದಂತ ಎಲ್ಲಾ ಪಾತ್ರೆಯು ಆ ಒಂದು ಬೊಕ್ಕಸೆ ಎಣ್ಣೆಯಿಂದ ತುಂಬಿ ಹೋಯಿತು ಎಂಬುದಾಗಿ ನೋಡುತ್ತೇವೆ. ಕರ್ತನಲ್ಲಿ ಪ್ರಿಯರೇ, ದೇವರು ನಮಗೆ ಅದ್ಭುತ ಮಾಡಲಿಕ್ಕಿದ್ದಾನೆಂಬ ನಂಬಿಕೆ, ಅದಕ್ಕೆ ತಕ್ಕ ಹಾಗೆ ನಾವು ಮಾಡುವಂಥ ಕಾರ್ಯಗಳು ಬಹಳ ಮುಖ್ಯವಾಗಿದೆ. ನಂಬಿಕೆ ನಮ್ಮ ಕಾರ್ಯಗಳನ್ನು ತೋರಿಸುತ್ತೆ. ನಮ್ಮ ಕಾರ್ಯಗಳು ನಾವು ಎಷ್ಟು ದೇವರು ನಂಬಿದ್ದೇವೆಂಬುದಾಗಿ ತೋರಿಸುವಂತದ್ದಾಗಿದೆ. ದೇವರನ್ನು ನಂಬುವಾಗ ದೇವರು ಖಂಡಿತವಾಗಿ ಅದ್ಭುತವನ್ನು ಮಾಡುತ್ತಾನೆ. ಅನುಭವಿಸೋಣ, ದೇವರಿಗೆ ಸ್ತೋತ್ರ ಹೇಳೋಣ. ಕರ್ತನೆ, ದಯಮಯ ಸ್ವಾಮಿಯ, ಕೃಪಾ ಸಂಪೂರ್ಣನಾದ ದೇವರೇ, ನೀನು ಮಾಡುವಂಥ ಕಾರ್ಯಗಳು ನಮ್ಮ ಜೀವನವನ್ನೇ ಬದಲಾಯಿಸುತ್ತವೆ, ಖಂಡಿತವಾಗಿ ಮಾಡುತ್ತೆ ಎಂಬ ನಂಬಿಕೆ ನಮ್ಮಲ್ಲಿ ಕೊಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ದೀನತೆಯಿಂದ ಬೇಡಿದೇವೆ ತಂದೆಯೇ, ಆಮೆನ್.